ಭೂಮಿಯಲ್ಲಿ ನಡೆಯುವ ಕೊನೆಯ ಘಟನೆಗಳು. ಈಗ ಜೀವಿಸುತ್ತಿರುವ ಎಲ್ಲರಿಗೂ ವರ್ತಮಾನ ಕಾಲವು ಬಹಳ ಆಸಕ್ತಿಕರ ಸಮಯವಾಗಿದೆ. ಆಡಳಿತಗಾರರು, ನಾಯಕರು, ಅಧಿಕಾರ ಸ್ಥಾನ ಹೊಂದಿರುವವರು, ಬುದ್ಧಿಜೀವಿಗಳಾದ ಎಲ್ಲಾ ವರ್ಗಗಳಿಗೆ ಸೇರಿದ ಸ್ತ್ರೀ ಪುರುಷರು ಭೂಮಿಯಲ್ಲಿ, ಸಮುದ್ರಗಳಲ್ಲಿ ಉಂಟಾಗುತ್ತಿರುವ ವಿಪತ್ತುಗಳು, ಅಸ್ಥಿರವಾದ ಸಮಾಜ, ಯುದ್ಧಗಳಾಗುವ ಭೀತಿ ಇವೆಲ್ಲವೂ ಮುಂದೆ ಬರಲಿರುವ ಇಕ್ಕಟ್ಟಿನ ಸಮಯದ ಮುನ್ಸೂಚನೆಗಳಾಗಿವೆ. ಇವೆಲ್ಲವೂ ಸದ್ಯದಲ್ಲಿಯೇ ನಡೆಯಲಿರುವ ಅತ್ಯಂತ ಭೀಕರವಾದ ಘಟನೆಗಳು ಸಮೀಪಿಸುತ್ತಿರುವ ಮುನ್ಸೂಚನೆಗಳಾಗಿವೆ. ಶೀಘ್ರದಲ್ಲಿಯೇ ನಮ್ಮ ಜಗತ್ತಿನಲ್ಲಿ ಮಹಾ ಬದಲಾವಣೆಗಳು ನಡೆಯಲಿವೆ ಹಾಗೂ ಈ ಅಂತಿಮ ವಿದ್ಯಮಾನಗಳ ಬೆಳವಣಿಗೆಯು ಅತ್ಯಂತ ಕ್ಷಿಪ್ರಗತಿಯಲ್ಲಿ ಅಂದರೆ ವೇಗವಾಗಿ ನೆರವೇರಲಿವೆ. ಆದುದರಿಂದಲೇ ದೇವರು ಪ್ರಕಟಣೆ ಪುಸ್ತಕ ಹದಿನಾಲ್ಕನೇ ಅಧ್ಯಾಯ ಆರು ಮತ್ತು ಏಳನೇ ವಚನದಲ್ಲಿ ನಾವು ಓದಬೇಕಾದರೆ ಅಲ್ಲಿ ಸೃಷ್ಟಿಕರ್ತನನ್ನ ಆರಾಧಿಸುವಂತೆ ಕರೆಯುವವರಾಗಿದ್ದಾರೆ. ಯಾಕೆಂದರೆ ಪ್ರಕಟಣೆ ಪುಸ್ತಕ ಹದಿಮೂರನೇ ಅಧ್ಯಾಯದಲ್ಲಿ ಮೊದಲನೇ ಮೃಗ ಮತ್ತು ಎರಡನೇ ಮೃಗ ಇಬ್ಬರು ಸೇರಿಕೊಂಡು ಈ ಲೋಕದ ಜನರನ್ನ ಮೃಗದ ಗುರುತು ಹೊಂದಿಕೊಳ್ಳುವಂತೆ ಒತ್ತಾಯಪಡಿಸಿ ಹಿಂಸೆ ಪಡಿಸುವವರಾಗಿದ್ದಾರೆ. ಇಂತಹ ಸಮಯದಲ್ಲಿ ಆ ಮೃಗದ ವಿಗ್ರಹಕ್ಕೆ ನಮಸ್ಕರಿಸದೆಯೋ, ಅದರ ಹೆಸರಿನ ಅಂಕೆಯನ್ನ ಮುದ್ರೆ ಹಾಕಿಸಿಕೊಳ್ಳದೆಯೋ ಅದರ ಮೇಲೆ ಜಯ ಹೊಂದಬೇಕಾದರೆ ಏನು ಮಾಡಬೇಕು? ಏನು ಮಾಡಬೇಕೆಂದರೆ ಜ್ಞಾನೋಕ್ತಿ ಇಪ್ಪತ್ತ್ ಮೂರನೇ ಅಧ್ಯಾಯ ಇಪ್ಪತ್ತ್ ಮೂರನೇ ವಚನ ಈ ರೀತಿಯಾಗಿ ತಿಳಿಸುತ್ತದೆ. ಸತ್ಯವನ್ನು ಎಂದರೆ ಜ್ಞಾನ, ಸುಶಿಕ್ಷೆ, ವಿವೇಕಗಳನ್ನು ಕೊಂಡುಕೋ, ಮಾರಿಬಿಡಬೇಡ ಎಂಬುದಾಗಿ ತಿಳಿಸುತ್ತದೆ. ಯಾರೆಲ್ಲ ಈ ಕೊನೆಯ ಕಾಲದಲ್ಲಿ ಸತ್ಯವನ್ನ ಹುಡುಕಿ ಕಂಡುಕೊಳ್ಳುವವರಾಗಿದ್ದಾರೋ, ಯೋಹಾನನು ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಮೂವತ್ತೆರಡನೇ ವಚನದಲ್ಲಿ ಸತ್ಯವನ್ನ ತಿಳಿದುಕೊಳ್ಳುವಿರಿ ಮತ್ತು ಸತ್ಯವು ನಿಮ್ಮನ್ನು ಬಿಡುಗಡೆ ಮಾಡುವುದು ಎಂಬುದಾಗಿ ಯೇಸು ಸ್ವಾಮಿ ಹೇಳಿದನು. ಯಾಕೆಂದರೆ ಕ್ರಿಸ್ತನ ವಾಕ್ಯಗಳು ನಮ್ಮನ್ನ ಪರಿಶುದ್ಧಪಡಿಸುವ ಸತ್ಯ ವಾಕ್ಯಗಳಾಗಿವೆ. ಆದರೆ ಸೈತಾನನು ತನ್ನ ಸುಳ್ಳಿನಿಂದ ಅನೇಕರನ್ನ ಮೋಸಗೊಳಿಸಿ ಪಾಪಕ್ಕೆ ದಾಸರಾಗುವಂತೆ ಮಾಡುವವನಾಗಿದ್ದಾನೆ. ಆದುದರಿಂದಲೇ ಎರಡು ಪೇತ್ರ ಒಂದನೇ ಅಧ್ಯಾಯ ಹದಿನಾರರಿಂದ ಇಪ್ಪತ್ತೊಂದರ ತನಕ ನಾವು ಓದುವುದಾದರೆ ಕ್ರಿಸ್ತನ ಎರಡನೇ ಬರೋಣದ ವಿಷಯವಾಗಿ ಚಮತ್ಕಾರದಿಂದ ಕಲ್ಪಿಸಿದ ಕಥೆಗಳನ್ನ ಅನುಸರಿಸದೆ ಪ್ರವಾದನೆ ವಾಕ್ಯಗಳಲ್ಲಿ ತಿಳಿಸಿರುವುದನ್ನ ದೃಢವಾಗಿ ಅನುಸರಿಸುವಂತೆ ಎಚ್ಚರಿಸುವವನಾಗಿದ್ದಾನೆ. ಯಾಕೆಂದರೆ ಕೊನೆ ಕಾಲದಲ್ಲಿ ಬಿರುಗಾಳಿಯಂತೆ ಒಂದು ಸಂಕಟದ ಸಮಯ ಬರಲಿದೆ. ಆದರೆ ಯಾರೆಲ್ಲ ದೇವರ ವಾಕ್ಯದ ಸತ್ಯದಲ್ಲಿ ನೆಲೆಗೊಂಡಿರುತ್ತಾರೋ ಅವರು ಸತ್ಯದಲ್ಲಿ ತಿಳಿಸಿರುವ ದೇವರ ಆಜ್ಞೆಗಳಿಗೆ ವಿಧೇಯರಾಗಿ ಜೀವಿಸುವವರಾಗಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಲೋಕ ಮರೆತು ಬಿಟ್ಟಿರುವ ನಾಲ್ಕನೇ ಆಜ್ಞೆಯಾದಂತಹ ಸಬ್ಬತ್ ದಿನವನ್ನ ಕೈಗೊಂಡು ನಡೆಯುವವರಾಗಿದ್ದಾರೆ. ಯಾಕೆಂದರೆ ಅದು ದೇವರ ಮುದ್ರೆಯಾಗಿದೆ. ಹೇಗೆ ಒಬ್ಬ ಅಧಿಕಾರಿಯ ಸೀಲ್ ಮುದ್ರೆಯಲ್ಲಿ ಹೆಸರು, ಬಿರುದು ಹಾಗೂ ಆಡಳಿತಕ್ಕೆ ಒಳಪಟ್ಟಿರುವ ವ್ಯಾಪ್ತಿ ಪ್ರದೇಶ ಇವುಗಳನ್ನು ಒಳಗೊಂಡಿರುತ್ತದೆಯೋ ಹಾಗೆಯೇ ಸಬ್ಬತ್ ಆಜ್ಞೆಯಲ್ಲೂ ಸಹ ಈ ಮೂರು ಅಂಶಗಳನ್ನ ನಾವು ನೋಡಬಹುದಾಗಿದೆ. ಆದುದರಿಂದಲೇ ಎಜೆಕಿಯೇಲನ ಪುಸ್ತಕ ಇಪ್ಪತ್ತನೇ ಅಧ್ಯಾಯ ಇಪ್ಪತ್ತನೇ ವಚನದಲ್ಲಿ ಸಬ್ಬತ್ತಿನ ನನಗೂ ನಿಮಗೂ ಗುರುತಾಗಿದೆ ಎಂಬುದಾಗಿ ದೇವರು ಹೇಳುವವನಾಗಿದ್ದಾನೆ. ಯಾರೆಲ್ಲ ಈ ದೇವರ ಮುದ್ರೆಯನ್ನು ಹೊಂದಿರುತ್ತಾರೋ ದೇವರ ರೌದ್ರವೆಂಬ ಏಳು ಉಪದ್ರವಗಳು ಅವರನ್ನ ಯಾವುದೇ ರೀತಿಯಲ್ಲಿ ಬಾಧಿಸುವುದಿಲ್ಲ. ಮೃಗದ ಗುರುತನ್ನ ಹಾಕಿಸಿಕೊಳ್ಳುವಂತೆ ಒತ್ತಾಯಪಡಿಸುವ ಸಮಯದಲ್ಲಿ ಅಂದು ಪಂಚಶತಮ ದಿನದಲ್ಲಿ ಅಪೊಸ್ತಲರ ಮೇಲೆ ಪರಿಶುದ್ಧಾತ್ಮನನ್ನು ಸುರಿಸಿದಂತೆ ನಿತ್ಯವಾದ ಸುವಾರ್ತೆಯನ್ನು ಸಕಲ ಜನರಿಗೂ ತಲುಪಿಸುವಂತೆ ಮತ್ತೆ ದೇವರ ಗುಣಗಳನ್ನು ಪ್ರತಿಬಿಂಬಿಸುವ ಜನಗಳ ಮೇಲೆ ಪರಿಶುದ್ಧಾತ್ಮನನ್ನ ಸುರಿಸುವವನಾಗಿದ್ದಾನೆ. ಅದನ್ನೇ ಸತ್ಯವೇದದಲ್ಲಿ ಹಿಂಗಾರು ಮಳೆ, ಮುಂಗಾರು ಮಳೆ ಎಂದು ಮಳೆಗೆ ಹೋಲಿಸಲಾಗಿದೆ. ಯೋವೇಲನ ಪುಸ್ತಕದಲ್ಲಿ ಕೊನೆಯ ಕಾಲದಲ್ಲಿ ಎಲ್ಲರ ಮೇಲೆ ನನ್ನ ಆತ್ಮವನ್ನು ಸುರಿಸುತ್ತೇನೆ ಎನ್ನುವಂಥ ಪ್ರವಾದನೆ ಮತ್ತೊಂದು ಆವರ್ತಿ ನೆರವೇರುವಂತದಾಗಿದೆ. ಹೇಗೆ ಬೀಜ ಬಿತ್ತುವ, ನಾಟಿ ಹಾಕುವ ಕಾಲದಲ್ಲಿ ಮುಂಗಾರು ಮಳೆ ಬೀಳುವುದು, ಅದು ಬೀಜ ಮೊಳಕೆ ಒಡೆಯಲು ಸಹಾಯ ಮಾಡುವಂತದಾಗಿದೆ. ಆಗ ಮಳೆ ಬಂದಾಗ ಒಡೆಯು ಕಾಣಿಸಿಕೊಳ್ಳುವಂತದಾಗಿದೆ. ಮಳೆಗಾಲದ ಮುಕ್ತಾಯದಲ್ಲಿ ಬೀಳುವ ಹಿಂಗಾರು ಧಾನ್ಯವನ್ನ ಕುಯ್ಲಿಗೆ ಸಿದ್ಧಪಡಿಸುವಂತದಾಗಿದೆ. ಇದನ್ನೇ ಅಪೊಸ್ತಲರ ಕಾಲದಲ್ಲಿ ಸುರಿಸಿದ ಪರಿಶುದ್ಧಾತ್ಮನ ವರವು ಮುಂಗಾರು ಮಳೆಯಾಗಿದ್ದು ಅದರಿಂದ ಅದ್ಭುತ ಫಲಿತಾಂಶ ಉಂಟಾಯಿತು. ಅಂದರೆ ಹಿಂಗಾರು ಮಳೆ ಅದಕ್ಕಿಂತಲೂ ಹೇರಳವಾಗಿ ದೇವರು ಸುರಿಸುವವನಾಗಿದ್ದಾನೆ. ಲೋಕದ ಸುಗ್ಗಿ ಕಾಲದ ಮುಕ್ತಾಯದ ಮೊದಲು, ದೇವರ ನ್ಯಾಯ ತೀರ್ಪಿನ ಅಂತಿಮ ಶಿಕ್ಷೆಗೆ ಮೊದಲು, ಮನುಷ್ಯಕುಮಾರನ ಎರಡನೇ ಬರೋಣಕ್ಕಾಗಿ ಸಭೆಯನ್ನು ಸಿದ್ಧಪಡಿಸಲು ಅಪೊಸ್ತಲರ ಕೃತ್ಯಗಳು ಒಂದನೇ ಅಧ್ಯಾಯ ಎಂಟನೇ ವಚನದಲ್ಲಿ ತಿಳಿಸುವಂತೆ ದೇವರ ಆತ್ಮನು ಹಾಗೂ ಆತನ ಶಕ್ತಿಯು ಆತನ ಮಕ್ಕಳ ಮೇಲೆ ಸುರಿಸಲ್ಪಡುವುದು. ಈ ಕಾರ್ಯವು ಪಂಚಸಪ್ತಮ ಹಬ್ಬದ ದಿನದಲ್ಲಿ ನಡೆದಂತೆಯೇ ಇರುವುದು. ಸುವಾರ್ತೆಯ ಆರಂಭದಲ್ಲಿ ಅಮೂಲ್ಯವಾದ ಬೀಜಗಳು ಮೊಳಕೆ ಒಡೆಯಲು ಪವಿತ್ರಾತ್ಮನ ವರವು ಹೇಗೆ ಮುಂಗಾರು ಮಳೆಯಂತೆ ಸುರಿಸಲ್ಪಟ್ಟಿತೋ, ಅದೇ ರೀತಿಯಲ್ಲಿ ಸುಗ್ಗಿಯು ಕುಯ್ಲಿಗೆ ಬರುವ ಮೊದಲು ಹಿಂಗಾರು ಮಳೆ ಸುರಿಸಲ್ಪಡುವುದು. ಅದನ್ನೇ ಪ್ರಕಟಣೆ ಪುಸ್ತಕ ಹದಿನೆಂಟನೇ ಅಧ್ಯಾಯ ಒಂದನೇ ವಚನ ಈ ರೀತಿಯಾಗಿ ತಿಳಿಸುವಂತಾಗಿದೆ. ಇದಾದ ಮೇಲೆ ಮಹಾ ಅಧಿಕಾರವುಳ್ಳ ಮತ್ತೊಬ್ಬ ದೇವದೂತನು ಪರಲೋಕದಿಂದ ಇಳಿದು ಬರುವುದನ್ನು ಕಂಡೆನು. ಅವನ ಪ್ರಭಾವದಿಂದ ಭೂಮಿಗೆ ಪ್ರಕಾಶಮಾನ ಉಂಟಾಯಿತು ಎಂಬುದಾಗಿ ತಿಳಿಸುತ್ತದೆ. ಅವನ ಪ್ರಭಾವದಿಂದ ಭೂಮಿಗೆ ಪ್ರಕಾಶಮಾನ ಉಂಟಾಯಿತು ಎಂದರೆ ಸತ್ಯದ ಜ್ಞಾನವಿಲ್ಲದೆ ಬ್ಯಾಬಿಲೋನ್ ಎಂಬಂತಹ ತಪ್ಪಾದ ಬೋಧನೆಯಿಂದ ಈ ಲೋಕ ಕತ್ತಲೆಯಿಂದ ಕೂಡಿರುವಾಗ ಹಿಂಗಾರು ಮಳೆ ಎಂಬ ಪರಿಶುದ್ಧಾತ್ಮನ ಬಲದೊಂದಿಗೆ ಪ್ರಕಟಣೆ ಪುಸ್ತಕ ಹದಿನಾಲ್ಕನೇ ಅಧ್ಯಾಯದಲ್ಲಿ ತಿಳಿಸಲ್ಪಟ್ಟಿರುವ ಮೂರು ದೂತರ ಸಂದೇಶವನ್ನು ಮಹಾಧ್ವನಿಯಿಂದಲೂ ಕೊನೆಯ ಎಚ್ಚರಿಕೆ ಸಂದೇಶವಾಗಿ ಮಹಾ ಅಧಿಕಾರದಿಂದಲೂ ಮಹಿಮೆಯಿಂದಲೂ ಸಾರಲ್ಪಡುವವರಾಗಿದ್ದಾರೆ. ಹೇಗೆ ಆದಿ ಅಪೊಸ್ತಲರು ಸುವಾರ್ತೆಯನ್ನು ಸಾರಿ ಈ ಲೋಕವನ್ನು ತಲೆಕೆಳಗಾಗಿ ಮಾಡಿದರೋ, ಅದೇ ರೀತಿಯಾಗಿ ದೇವರಿಗೆ ತಮ್ಮನ್ನು ಪರಿಶುದ್ಧರನ್ನಾಗಿ ಪ್ರತಿಷ್ಠೆ ಮಾಡಿಕೊಂಡಂಥ ಜನಗಳ ಮುಖಗಳು ಪ್ರಕಾಶಿಸುವ ದೇವರ ಸೇವಕರು ಪರಲೋಕದಿಂದ ಬಂದ ಸಂದೇಶವನ್ನು ಸಾರಲು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ತ್ವರೆಯಾಗಿ ಹೋಗುವವರಾಗಿದ್ದಾರೆ. ಜಗತ್ತಿನಾದ್ಯಂತ ಸಾವಿರಾರು ಸ್ವರಗಳು ಈ ಎಚ್ಚರಿಕೆ ಸಂದೇಶವನ್ನು ನೀಡುವವರಾಗಿದ್ದಾರೆ. ಮಾತ್ರವಲ್ಲದೆ ಈ ಸಮಯದಲ್ಲಿ ಆದಿ ಅಪೊಸ್ತಲರ ರೀತಿಯಲ್ಲಿಯೇ ಅನೇಕ ಅದ್ಭುತಗಳನ್ನು ಮಾಡುವವರಾಗಿದ್ದಾರೆ. ಆದುದರಿಂದ ಈ ಕೊನೆಯ ಕಾಲದಲ್ಲಿ ದೇವರ ಆಜ್ಞೆಗಳಿಗೆ ವಿಧೇಯರಾಗಿ ಪರಿಶುದ್ಧಾತ್ಮನಿಂದ ರಕ್ಷಣೆಯ ಮುದ್ರೆಯನ್ನು ಹೊಂದಿಕೊಂಡು ಆದಿ ಅಪೊಸ್ತಲರ ರೀತಿಯಲ್ಲಿ ನಿಜವಾದಂಥ ಪಶ್ಚಾತ್ತಾಪದೊಂದಿಗೆ ನಮ್ಮಲ್ಲಿರುವ ಎಲ್ಲ ವಿಧವಾದಂಥ ಒಳಜಗಳ, ಭಿನ್ನಾಭಿಪ್ರಾಯಗಳನ್ನು ಬಿಟ್ಟು ಒಬ್ಬರನ್ನೊಬ್ಬರನ್ನ ಪ್ರೀತಿಸುವುದರ ಮೂಲಕವಾಗಿ ಸಂಪೂರ್ಣವಾಗಿ ಕ್ರಿಸ್ತನಿಗೆ ಒಪ್ಪಿಸಿಕೊಟ್ಟು ಪರಿಶುದ್ಧಾತ್ಮನ ಹಿಂಗಾರು ಮಳೆಯ ಸುರಿಸುವಿಕೆಗಾಗಿ ಪ್ರಾರ್ಥಿಸೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.